ನಮಸ್ಕಾರ. ಮೊದಲು ಕಲ್ಲಾಗುವುದನ್ನು ಕಲಿಯಬೇಕು ನಾವು. ಒಂದು ದಿನ ಶಿಲೆಯಾಗಿ ನಿಲ್ತೀವಿ, ಗಟ್ಟಿಯಾಗಬೇಕು ಕಲ್ಲಿನಂತೆ. ಯಾಕಂದ್ರೆ ಜೀವನದಲ್ಲಿ ಅದೆಷ್ಟೋ ಕಷ್ಟಗಳು ನಮಗೆ ಬರ್ತಿರ್ತವೆ, ಅದೆಷ್ಟೋ ವಿರುದ್ಧ ಪರಿಸ್ಥಿತಿಗಳು ನಮ್ಮನ್ನು ಸುತ್ತುವರೆದಿರ್ತಾವೆ, ಅದೆಷ್ಟೋ ನಿರಾಶೆಗಳು ನಮ್ಮ ಭಗವಂತ ನೀಡಿರ್ತಾನೆ. ಇದೆಲ್ಲ ಪರೀಕ್ಷೆಗಳಲ್ಲಿ ನಾವು ಕಲ್ಲಾಗಿ ನಿಲ್ಲುವುದನ್ನು ಕಲಿಬೇಕು. ಕಲ್ಲು ನೋಡ್ರಿ, ಗಟ್ಟಿಯಾಗಿರ್ತದ, ದೃಢವಾಗಿ ನಿಂತಿರ್ತದೆ. ಮಳೆ ಬರಲಿ, ಬಿಸಿಲು ಬರಲಿ, ಚಳಿಯಾಗಲಿ, ಯಾವುದಕ್ಕೂ ಅದು ತಲೆ ಕೆಡಿಸಿಕೊಳ್ಳುವುದಿಲ್ಲ, ಸ್ಥಿರವಾಗಿ ನಿಂತಿರ್ತದೆ. ಮತ್ತು ಆ ಕಲ್ಲು ಒಂದು ದಿನ ಸುಂದರವಾದ ಶಿಲಾಮೂರ್ತಿಯಾಗಿ ಗರ್ಭಗೃಹಕ್ಕೆ ಸೇರ್ತದೆ. ಯಾವ ಕಲ್ಲು ಸದೃಢವಾಗಿ ನಿಲ್ತದು, ಕಲ್ಲಾಗೋದನ್ನು ಮೊದಲು ನಾವು ಕಲಿಬೇಕು, ಸದೃಢವಾಗಿ ನಿಲ್ಲೋದನ್ನು ಕಲಿಬೇಕು. ಸದೃಢವಾಗಿ ನಿಲ್ಲುವುದು ಬಹಳ ಮುಖ್ಯ ಅದ ಇಲ್ಲಿ. ಏನೇ ಪರಿಸ್ಥಿತಿಗಳು ಬರಲಿ, ಎಷ್ಟೇ ವಿರುದ್ಧ ಸ್ಥಿತಿಗಳು ಇರಲಿ, ಯಾರೇ ಏನು ಅನ್ಲಿ, ಏನಾಗಿರಲಿ, ನಾನು ಮಾತ್ರ ಈ ಸಂದರ್ಭದಲ್ಲಿ ದೃಢವಾಗಿ ನಿಲ್ಲಬೇಕು. ಸ್ವಲ್ಪ ಸಮಯ ನಾವು ಕಲ್ಲಾಗಿ ನಿಲ್ಲುವುದನ್ನು ಕಲಿಬೇಕು. ಒಂದಿಷ್ಟು ಕಷ್ಟಗಳು ಬಂದಿರ್ತಾವ, ಆ ಸಮಯ ಒಂದು ದಾಟ ಹೋಗ್ತದ, ಅದು ಸ್ಥಿರ ಅಲ್ಲ. ಸಮಯ ಯಾವಾಗಲೂ ಸರಿತಿರ್ತದ, ಅದು ಒಂದು ನೆನಪಿಟ್ಕೋಬೇಕು. ಯಾಕಂದ್ರೆ ಈಗಿದ್ದ ಸಮಯ ಮುಂದಿರಲ್ಲ. ಈಗ ನಮ್ಮ ಕಷ್ಟದ ಅಂದ್ರೆ ಮುಂದೆ ಅದೇ ಕಷ್ಟ ಇರಲ್ಲ. ಸ್ವಲ್ಪ ದಿನ, ಆ ಸ್ವಲ್ಪ ದಿನಗಳನ್ನ ಕಳೆಯುವ ತಾಳ್ಮೆ ನಮ್ಮಲ್ಲಿ ಬರಬೇಕು. ಅಂಥ ಸಂದರ್ಭದಲ್ಲಿ ನಾವು ಕಲ್ಲಾಗಿ ನಿಲ್ಬೇಕು. ಕಲ್ಲಾಗಿ ನಿಂತಹ ಸಂದರ್ಭದಲ್ಲಿ ಅನೇಕ ಉಳಿಯ ಪೆಟ್ಟುಗಳು ನಮಗೆ ಬೀಳ್ತಾವ, ಸುತ್ತಿಗೆಯ ಪೆಟ್ಟುಗಳು ಬೀಳ್ತಾವ, ಉಳಿಯ ಪೆಟ್ಟುಗಳು ಬೀಳ್ತಾವ. ನಮ್ಮನ್ನ ತುಳಿದು ಆ ಶಿಲ್ಪಿ ನಮ್ಮನ್ನ ಸುಂದರ ಮೂರ್ತಿಯನ್ನಾಗಿ ಮಾಡ್ತಿರ್ತಾನೆ. ನಾವು ಮೂರ್ತಿ ಆಗ್ಬೇಕಂದ್ರೆ ನಮ್ಮನ್ನು ತುಳಿಬೇಕಾಗ್ತದ. ಭಗವಂತ ನಮ್ಮನ್ನ ತುಳಿದು ನೋಡ್ತಾನೆ, ಯಾಕಂದ್ರೆ ನಾವು ಮೂರ್ತಿ ಆಗ್ಬೇಕಾಗತ್ತ. ಅದಕ್ಕಾಗಿ ನಮ್ಮ ಅನೇಕ ಉಳಿಯ ಪೆಟ್ಟುಗಳನ್ನ ಹಾಕ್ತಿರ್ತಾನ, ಕಾಲಿಟ್ಟು ತುಳಿತಿರ್ತಾನ. ನಾವು ಅಲ್ಲಿ ಬೇಸರ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ನಮಗೀಗ ಅನೇಕ ಕಡೆಯಿಂದ ತುಳಿಕತ್ತಾರಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ನಾವು ಸುಂದರವಾದ ಶಿಲಾಮೂರ್ತಿ ಆಗಕತ್ತೀವಿ ಅಂತ ಅರ್ಥ. ಮುಂದೊಂದು ದಿನ ಗರ್ಭಗೃಹ ಸೇರ್ತೀವಿ, ಎಲ್ಲರಿಂದ ಪೂಜೆಯನ್ನ ಪಡೆದುಕೊಳ್ತೀವಿ, ಎಲ್ಲರ ಒಂದು ಭಕ್ತಿಗೆ ನಾವು ಕಾರಣ ಆಗ್ತೀವಿ, ಎಲ್ಲರೂ ಆರಾಧಿಸ್ತಾರ, ನಮ್ಮನ್ನ ಗೌರವಿಸ್ತಾರ.
ಅನ್ನೋದನ್ನು ನಾವು ಭರವಸೆ ಇಟ್ಕೊಳ್ಬೇಕು. ಈ ಕಲ್ಲಾಗೋದನ್ನು ನಾವು ಕಲ್ತೇವೆ ಅಂದ್ರೆ ಸಾಕು, ಮುಂದೆ ತಾನೇ ಆಗಿಬಿಡ್ತದೆ. ಕಷ್ಟದೊಳಗೆ ದೃಢವಾಗಿ ನಿಲ್ಬೇಕು. ಅಲ್ಲಿ ಕುಗ್ಗಿ ಕುಳಿತುಕೊಂಡೆವು ಅಂತಂದ್ರೆ ಕೆಲಸ ಆಗಲ್ಲ. ಕುಗ್ಗಿ ಕುಳಿತುಕೊಳ್ಳುವುದನ್ನು ನಿಲ್ಲಿಸ್ಬೇಕು, ದೃಢವಾಗಿ ನಿಲ್ಲುವುದನ್ನು ಕಲಿಬೇಕು. ಅಂದರೆ ಎಲ್ಲ ಮುಂದೆ ಶಿಲಾಮೂರ್ತಿ ಆಗ್ಲಿಕ್ಕೆ ದಾರಿ ಆಗ್ತವೆ. ಈ ಶಿಲಾಮೂರ್ತಿ ಆದ ನಂತರನೂ ಕೂಡ ನಾವು ಭಗವಂತನಂತೆ ನಿಲ್ಲುವುದನ್ನು ಕಲಿಬೇಕಾಗ್ತದೆ. ಅವಾಗ ಅದು ಶಿಲಾಮೂರ್ತಿ ಆಗಿರೋದಿಲ್ಲ, ಅದು ಭಗವಂತ ಆಗ್ತದೆ. ಭಗವಂತ ಆದಾಗ ಅದೆಷ್ಟೋ ಜನರು ಬರ್ತಾರ, ಅದೆಷ್ಟೋ ಜನರು ಕೇಳ್ತಾರ, ಕೆಲವೊಬ್ರು ಆಸೆ ಈಡೇರದವ್ರು ನಮ್ಮನ್ನು ಹೊಗಳ್ತಾರ, ಈಡೇರಲಾರ್ದವ್ರು ನಮ್ಮನ್ನು ತೆಗಳ್ತಾರ, ಬೈದು ಹೋಗ್ತಾರ, ಎಲ್ಲ ಆಗ್ತದ. ಆದ್ರೂ ಕೂಡ ಸುಮ್ಮನಾಗಿ ನಿಂದಿರ್ಬೇಕಾಗ್ತದ. ಶಿಲಾಮೂರ್ತಿ ನೋಡ್ರಿ, ಸುಮ್ಮನೆ ನಿಂದಿರ್ತದ ಅದು. ಯಾರು ಪೂಜಿಸಿದ್ರು ಕೂಡ ಅದಕ್ಕೆ ನನ್ನನ್ನು ಪೂಜಿಸ್ತಾರ ಅನ್ನೋ ಅಹಂಕಾರ ಇಲ್ಲ, ಯಾರು ಬೈದ್ರು ಕೂಡ ನನ್ನನ್ನು ಬೈತಾರ ಅನ್ನೋ ನೋವನ್ನು ಕೂಡ ಅದಕ್ಕಿಲ್ಲ. ಎಲ್ಲವೂ ಅದರಿಂದ ಹೊರಗಾಗಿ ಒಂದು ಮಂದಸ್ಮಿತವಾದ ಒಂದು ನೋವನ್ನು ಬೀರ್ತಾ ಮೂರ್ತಿ ಆನಂದದಿಂದ ನಿಂತಿರ್ತದೆ. ಯಾರೇನೇ ಕೇಳಿ ಅವ್ರ ಬಯಕೆಗಳನ್ನು ಕೇಳಿಸ್ಕೊಳ್ಬೇಕು 24 ತಾಸು, ಅವರ ಕಷ್ಟಗಳಿಗೆ ಸ್ಪಂದಿಸಬೇಕು 24 ತಾಸು. ನಾನು ನನ್ನದೆನ್ನುವ ಭಾವ ಇಲ್ಲಿ ಇಲ್ಲವೇ ಇಲ್ಲ, ಲೀನ ಆಗಿ ಹೋಗ್ಯದಲ್ಲಿ. ಯಾವ ಮೂರ್ತಿ ಕೂಡ ಇದುವರೆಗೂ ಅಹಂನಿಂದ ನಾನು ಹಿಂಗಂತೇಳಿ ಎಲ್ಲಿ ಹೇಳ್ಕೊಂಡಿಲ್ಲ. ಅದು ಕಲ್ಲಿದ್ದಾಗ ಹೆಂಗಿತ್ತು, ಮೂರ್ತಿದ್ದಾಗೂ ಹಂಗೆ ಅದ. ಅಂದ್ರೆ ಇಳಿವಿನಲ್ಲೂ ಹೆಂಗಿದ್ದೆವು, ಏರಿನಲ್ಲಿಯೂ ಕೂಡ ಹಾಗೆ ಇರಬೇಕು. ಆರಾಧನೆಯಲ್ಲಿಯೂ ಕೂಡ ಅಹಂಕಾರ ಬರಬಾರ್ದು. ಅದೆಷ್ಟೋ ಜನರು ನಮ್ಮನ್ನು ಆರಾಧಿಸ್ತಾರಂತಂದ್ರೆ ನಾನು ಇಷ್ಟು ಪ್ರಸಿದ್ಧ, ನನ್ನನ್ನು ಇಷ್ಟು ಗೌರವಿಸ್ತಾರ, ನಾನು ಇಷ್ಟು ಪ್ರಮುಖ ವ್ಯಕ್ತಿ ಅಂತ ನಾವು ತಿಳ್ಕೊಂತೀವಲ್ಲ, ಅದನ್ನು ತಪ್ಪು. ಸುಮ್ಮನೆ ಅದನ್ನು ಅಷ್ಟೇ ಸ್ವೀಕರಿಸ್ಬೇಕು. ಯಾಕಂದ್ರೆ ಅದು ಯಾವಾಗ ಹೋಗ್ತದೋ ಗೊತ್ತಿಲ್ಲ. ಆ ಗೌರವಗಳು, ಆ ಆರಾಧನೆಗಳು, ಆ ನಮ್ಮನ್ನು ಪ್ರೀತಿಸುವಂಥ ಭಾವಗಳು ಯಾವಾಗ ಹೋಗ್ತಾವೋ ಗೊತ್ತಿಲ್ಲ. ಅವೆಲ್ಲ ಭಾವನೆಗಳು. ಯಾಕಂದ್ರೆ ಭಾವನೆಗಳು ಬಂದು ಹೋಗುವಂತೆ ಅತಿಥಿಗಳು. ನಾವು ಮಾತ್ರ ಸ್ಥಿರವಾಗಿ ನಿಲ್ಲೋದನ್ನ ಕಲಿಬೇಕು ಮೂರ್ತಿಯಂತೆ. ಅಂದ್ರೆ ನಾವು ಸುಖವಾಗಿರಕ್ಕೆ ಸಾಧ್ಯ ಅದ. ಇಲ್ಲ ಅಂದ್ರೆ ಎಷ್ಟೆಲ್ಲ ನನ್ನನ್ನು ಗೌರವಿಸ್ತಿದ್ರೆ ಒಂದಿಷ್ಟು ಕಡೆಗಣಿಸಿದಾಗ ನಮ್ಗೆ ದುಃಖ ಆಗಕ್ಕೆ ಶುರು ಆಗ್ತದೆ. ಮನೆಯೊಳಗಡೆ ಎಲ್ಲರೂ ನಮ್ಮನ್ನು ಇಷ್ಟಪಡ್ತಿರ್ತಾರೆ, ಗೌರವಿಸ್ತಿರ್ತಾರೆ. ಅದೇ ಮನೆಯವರು ನನ್ನನ್ನು ಒಂದಿಷ್ಟು ಕಡೆಗಣಿಸಿದ್ರಂದ್ರೆ ನಮಗೆ ನೋವಾಗಕ್ಕೆ ಶುರುವಾಗ್ತದೆ. ಯಾಕೆ ನೋವಾಗ್ತದೆ ಅಂದ್ರೆ, ಮೊದಲು ಅಷ್ಟು ಗೌರವಿಸಿದ್ದನ್ನು ನಾವು ಆನಂದಿಸಿರ್ತೀವಿ, ಒಂದಷ್ಟು ಮನಸ್ಸಿನೊಳಗೆ ಅಹಂಕಾರ ತುಂಬಿಕೊಂಡಿರ್ತೀವಿ. ನಾವು ಅರ್ಥ ಮಾಡ್ಕೋಬೇಕು, ನಾವು ಆ ಕುಟುಂಬದಲ್ಲಿ ಗೌರವಿಸ್ತಾ ಇದ್ರೆ ಅಂದರೆ ಒಂದಿಷ್ಟು ಏನೋ ಗುಣಗಳು ನಮ್ಮಲ್ಲಿ ಅದಾವ, ಅದಕ್ಕೆ ಗೌರವಿಸಕತ್ತಾರೆ. ಆ ಗುಣಗಳು ನನ್ನಿಂದ ಹೋದವು ಅಂದ್ರೆ ನನ್ನ ಗೌರವ ಕಡಿಮೆ ಆಗ್ತದೆ ಅಂತೇಳಿ ನಾವು ನೆನಪಿಟ್ಕೊಳ್ಬೇಕು. ನನಗಲ್ಲ, ನನ್ನ ಗುಣಕ್ಕಾಗಿ ಗೌರವ. ಆ ಗುಣವನ್ನು ನಾನು ಹೊಂದಿನಲ್ಲ, ನಾನು ಅದೃಷ್ಟವಂತ ಅನ್ನೋ ಅಭಿಪ್ರಾಯ ನಮ್ದಾಗಬೇಕು. ಹೀಗೆ ಶಿಲೆಯಾಗುವುದನ್ನು ಕಲಿಯೋದು ಮೊದಲು ಬಹಳ ಮುಖ್ಯ. ಅಲ್ಲಿ ಬಹಳ ತೊಂದರೆಗಳು, ಕಷ್ಟಗಳು ಎಲ್ಲ ಬಂದಿರ್ತಾವೆ. ಅಲ್ಲಿ ನಿಲ್ಲುವುದು ಬಹಳ ಮುಖ್ಯ. ಅಲ್ಲಿ ನಾವು ದೃಢವಾಗಿ ಕಲ್ಲಿನಂತೆ ನಿಂತೇವು ಅಂತಂದ್ರೆ ಒಂದು ದಿನ ಶಿಲೆಯಾಗಿ ನಾವು ಸಮಾಜದ ಮಧ್ಯದಲ್ಲಿ ನಿಂತಿರ್ತೀವಿ. ಶಿಲೆಯಾಗಿ ನಿಂತೇವು ಅಂದ್ರೆ ಆವಾಗ ಹಾಗೇನು ಕಷ್ಟಪಟ್ಟಿರ್ತೀವಲ್ಲ ಕಲ್ಲಾಗೋದಕ್ಕಾಗಿ, ಆ ಕಲ್ಲಾಗೋದಕ್ಕಾಗಿ ಕಷ್ಟಪಟ್ಟದಕ್ಕೆ ಈ ಪ್ರತಿಫಲ ಬರಕ್ಕೆ ಶುರುವಾಗಿರ್ತದೆ ಸಮಾಜದಿಂದ. ಅದೆಷ್ಟೋ ಸನ್ಮಾನಗಳು ಬರ್ಬೋದು, ಗೌರವಗಳು ಬರ್ಬೋದು. ಆವಾಗಲೂ ಒಂದಿಷ್ಟು ಕಲ್ಲಾಗಿರೋದನ್ನ ನಾವು ಕಲಿಬೇಕು, ಮರಿಬಾರ್ದು. ಯಾಕಂದ್ರೆ ಕಷ್ಟಗಳಲ್ಲಿ ಕಲ್ಲಾಗೋದು ಸಹಜ, ಈ ಸುಖದಲ್ಲಿ ಕಲ್ಲಾಗೋದು ಅನ್ನೋದಲ್ಲ, ಅದು ಬಹಳ ಕಷ್ಟ. ಅದು ಮನಸ್ಸು ಖುಷಿಯಲ್ಲಿ ಅರಳಿಬಿಡ್ತದೆ, ಅಹಂಕಾರ ತುಂಬ್ಕೊಂಡ್ಬಿಡ್ತದೆ. ಅದು ಮಾತ್ರ ಆಗಬಾರ್ದು. ಅದ್ರ ಬಗ್ಗೆ ಎಚ್ಚರ ವಹಿಸಬೇಕು. ಧನ್ಯವಾದಗಳು.